Hi guys, welcome back to my YouTube channel Bhagyas vlog. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ಇವತ್ತು ಕಲ್ಲು ಗಣಪತಿ ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಇದೆ. ಮತ್ತು ಲಂಚ್ ಮುಗಿಸಿ ಮತ್ತೊಂದು ಕಡೆ ಹೋಗೋ ಪ್ಲ್ಯಾನ್ ಕೂಡ ಇದೆ. ಸೊ ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಎಂಡ್ ತನಕ ವಿಡಿಯೋವನ್ನು ವಾಚ್ ಮಾಡಿ. ಒಂದು 2 ಟು 3 ಡೇಸಿನ ವಿಡಿಯೋಸನ್ನು ಮರ್ಜ್ ಮಾಡಿ ಈ ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ನಿಮಗೆ ಲಾಂಗ್ ವಿಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ಅಥವಾ ಮಿನಿ ವ್ಲಾಗ್ಸ್ ನೋಡಲಿಕ್ಕೆ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ವಿಡಿಯೋಸ್ ಇಷ್ಟ ಆಗುತ್ತೆ ನೋಡಲಿಕ್ಕೆ ಅಂತ. ಮತ್ತು ಅಮ್ಮ ನಿನ್ನೆ ಶಾಪಿಂಗಿಗೆ ಹೋಗಿದ್ದರು, ಒಂದೆರಡು ಸಾರಿಯನ್ನು ತಂದಿದ್ದಾರೆ. ಅದನ್ನು ಕೂಡ ನಾನು ಇದರಲ್ಲಿ ಶೇರ್ ಮಾಡ್ತೀನಿ. ಇವತ್ತು ಉದ್ದಿನ ದೋಸೆ ಮಾಡಿದ್ದಾರೆ. ದಿನಕ್ಕೆ ಒಂದೊಂದು ದೋಸೆ ಮಾಡ್ತಾರೆ. ತಿಂದು ತಿಂದು ಬೇಜಾರಾಗುತ್ತೆ, ಆಪ್ಷನೇ ಇಲ್ಲ, ತಿನ್ನಲೇಬೇಕು. ಎರಡು ಸಾರಿಯನ್ನು ತಗೊಂಡ್ಬಂದಿದ್ದಾರೆ, ಚೆನ್ನಾಗಿದೆ ಇದು. ಲೈಕ್ ಆನಿಯನ್ ಕಲರ್ಗೆ ಈ ಥರ border, Rama green colour border ಬಂದಿದೆ, ಚೆನ್ನಾಗಿದೆ. ಆ್ಯಂಡ್ ಮತ್ತೊಂದು ಇದು ಯೆಲ್ಲೋ ಸಾರಿಗೆ ಗ್ರೀನ್ ಬಾರ್ಡರ್, ಇದು ಕೂಡ ಚೆನ್ನಾಗಿದೆ. ಸ್ಟ್ರೈಟ್ ಮಾಡುವಾಗ ಯಾವತ್ತೂ ಸಿರಮನ್ನು ಯೂಸ್ ಮಾಡ್ಕೊಂಡು ಹೇರ್ ಸ್ಟ್ರೈಟ್ನಿಂಗನ್ನು ಮಾಡಿ. ನಾನು ಯೂಸ್ ಮಾಡ್ತಾ ಇರುವಂಥದ್ದು ಲಿವಾನ್ ಅವರದ್ದು, ಚೆನ್ನಾಗಿದೆ ಅದು ಕೂಡ. ಟ್ರೈ ಮಾಡಿ ನೀವು ಬೇಕಾದರೆ. ಆಯಿತು, ಮೇಕಪ್ ಏನೂ ಇಲ್ಲ, ಸನ್ಸ್ಕ್ರೀನ್ ಒಂದು ಹಚ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡ್ರೆ ನನ್ನ ಮೇಕಪ್ ಆಯಿತು. ರೆಡಿಯಾಗಿ ನಿಮಗೆ ಸಿಗ್ತೀನಿ.
बेकरार करके हमें यूं न चाहिए, आपको हमारी कसम लौट आइए। बेकरार करके हमें यूं न चाहिए, आपको हमारी कसम लौट आइए। ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರವಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂದ.
प्यार हुआ, इकरार हुआ है, प्यार से फिर क्यों डरता है दिल? कहता है दिल रास्ता मुश्किल।
मिल जाओ, जमाना छोड़ देंगे हम, अगर तुम मिल जाओ. ಕಲ್ಲು ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಸಿರಿಯಾರದ ಹತ್ರ. ಅಲ್ಲಿ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
कहता है दिल रास्ता मुश्किल, मालूम नहीं है कहाँ मंजिल। ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸಾರಿ ಹಾಡಿದರು ಚೆನ್ನ. ಇದು ನಿಲ್ಲಲಾರದೆಂದು, ಕೊನೆಯಾಗಲಾರದೆಂದು ಈ ಪ್ರೇಮ ಲೋಕದ ಗೀತೆಯು.
ತುಂಬ ಚೆನ್ನಾಗಿದೆ ವ್ಯೂ, ಬಟ್ ಕ್ಯಾಮರಾ ಅಲೌಡ್ ಇಲ್ಲ.
एक लड़की भीगी बागी सी, सोती रातों में जागी सी। एक लड़की भीगी बागी सी, सोती रातों में।
ಚೆನ್ನಾಗಿದೆ, ಎಲ್ಲರೂ ಒಂದ್ಸಲ ಭೇಟಿ ಆಗ್ಲೇಬೇಕು.
ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋವನ್ನು. ಇವಾಗ ಹೋಗೋಣ ಕೆಳಗಡೆ. ದೇವಸ್ಥಾನದ ಹತ್ರ ಎಲ್ಲ ಇಲ್ಲ ವಿಡಿಯೋ ಮಾಡಲಿಕ್ಕೆ.
मिली एक अजनबी से, कोई आगे न पीछे, तुम ही कहो ये कोई बात है। ನಿನ್ನ ಮನೆವರೆಗೂ ಜೊತೆಯಲ್ಲಿ ನಾನು ಬರಬಹುದೇ? ನನ್ನ ಕೊನೆ
ಮನೆಗೆ ರೀಚ್ ಆದ್ವಿ. ಇವಾಗ ಊಟ ಮಾಡಿ, ಡ್ರೆಸ್ ಚೇಂಜ್ ಮಾಡಿ ಮತ್ತೊಂದು ಕಡೆ ಹೋಗ್ಲಿಕ್ಕಿದೆ. ಇವಾಗ ಮತ್ತೊಂದು ಪ್ಲೇಸಿಗೆ ಹೊರಟಿದ್ದೀವಿ. ಈ ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಹಾಯ್, ಇವಾಗ ನಾವೆಲ್ಲರೂ ಮಲ್ಪೆಗೆ ಹೊರಟಿದೀವಿ.
ಆಮೇಲೆ ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕಿದೆ, ಅದಾದಮೇಲೆ ಡಿನ್ನರ್ ಮುಗಿಸಿ ಮನೆಗೆ.
ಇರಬಹುದೇ? ವಿಶೇಷವಾಗಿದೆ ಈ ಬಡಪ.
ಮಲ್ಪೆ ರೀಚ್ ಆದ್ವಿ. ಇವಾಗ ಬೀಚ್ ಸೈಡ್ ಹೋಗಬೇಕು.
ಪಾಯಿಯ ಖುಷಿಯ ಈ ಮಿಡಿತ, ನಿನ್ನ ನೋಡುತ್ತಾ ನಾ ಮುಖ ವಿಸ್ಮಿತ, ಮೋಹಗೊಳ್ಳುತ್ತಾ ನಾ ಮುಖ ವಿಸ್ಮಿತ.
सुहाना सफर और ये मौसम हसीं, सुहाना सफर और ये मौसम हसीं, हमें डर है हमको न जाए कभी, सुहाना सफर और ये मौसम हसीं। ಕೂಗು ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, जीना यहाँ मरना यहाँ, इसके सिवा जाना कहाँ, जीना यहाँ मरना यहाँ, इसके सिवा जाना कहाँ। जी चाहे जब हमको आवाज दो, हम हैं वही, हम थे जहाँ।
ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. Thank you for watching. See you in the next vlog. Bye bye.